ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಒಂದು ವೇಳೆ ಎಲ್ಲರೂ ಕೂಡ ಕೈ ಬಿಟ್ಬಿಟ್ರೆ ಆಗೇನು ಮಾಡಬೇಕು? ಎಲ್ಲರೂ ಕೂಡ ನಿಮ್ಮನ್ನು ಕೈ ಬಿಟ್ಬಿಟ್ಟಿದ್ದಾರೆ, ಆಗ ನೀವೇನು ಮಾಡಬೇಕು? ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಪೂರ್ಣವನ್ನು ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ದೀನಿ. ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ, ಜಗತ್ತು ಸಂಬಂಧಪಟ್ಟ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವ್ ದೋಪತ್ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ದೋಪತ್ ಪೌಡರ್ ಎಡತೆಗೆ ಆಯಿಲ್ ಕೂಡ ಲಭ್ಯ ಇದೆ. ಆಸಕ್ತರು ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡು ಅದರ ಪ್ರಯೋಜನ ಪಡಿಬೋದು. ಹಾಗೆಯೇ ಹಸ್ತ ಸಾಮುದ್ರಿಕ ಜಾತಕ ಪರಿಶೀಲನೆ, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಎಲ್ಲರೂ ಕೂಡ ನಿಮ್ಮನ್ನ ಕೈ ಬಿಟ್ಬಿಟ್ರೆ ನೀವಾಗ ಏನ್ ಮಾಡಬೇಕು? ತುಂಬಾ ದುಃಖಕರ ಸಂಗತಿ ಅಲ್ವಾ? ಎಲ್ಲ ಜೊತೆಯಲ್ಲಿದ್ದರೆ ಸ್ವರ್ಗ ಸುಖ, ಆದ್ರೆ ಯಾರು ಇಲ್ಲ ಅಂದ್ರೆ ಬಲು ದುಃಖ, ಹೌದೇನು? ಆ ರೀತಿಯಾಗಿಲ್ಲ. ಮನುಷ್ಯ ಬರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಕರ್ಮ, ಕರ್ಮಫಲ. ಆ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಇರ್ತಕ್ಕಂತಹ ನಿಮ್ಮ ತಾಯಿಯಾಗಲಿ, ತಂದೆಯಾಗಲಿ, ಬಂಧುವಾಗಲಿ, ಬಳವಾಗಲಿ ಇಲ್ಲೋ ಇರೋದಿಲ್ಲ. ಅಥವಾ ದೇವರು ಕೂಡ ಆ ಸಂದರ್ಭ ಸಮಸ್ತ ಜಗತ್ತಿನಲ್ಲಿ ಭಗವಂತ ಇರ್ತಾನೆ, ಸದಾಕಾಲ ಇರ್ತಾನೆ. ಆದ್ರೆ ಆ ಟೈಮಲ್ಲಿ ನಿಮಗೆ ನಿರ್ಮಾಣ ಆಗ್ತಾ ಇರ್ತೀರ ನೀವು ಅಂದ್ರೆ ನಿಮ್ಮ ಕರ್ಮ ಫಲವೇ ಶ್ರೇಷ್ಠ. ಅದಕ್ಕೆ ಮೀರಿ ಭಗವಂತ ಏನೂ ಮಾಡೋದಿಲ್ಲ. ನಿಮ್ಮ ಅಶುದ್ಧ ಕರ್ಮಗಳಿಗೆ ಆ ರೀತಿಯಾದಂಥ ರಚನೆ, ಶುದ್ಧ ಕರ್ಮಗಳಿಗೆ ಆ ರೀತಿಯಾದಂಥ ರಚನೆ. ಆಗ ನೀವು ಒಬ್ಬರೇ ಇರ್ತೀರ. ನಿಮ್ಮ ತಾಯಿ ಕೂಡ ಹೀಗಾಗ್ಲಿ ಆಗಾಗ್ಲಿ ಅದೇ ಏನು ಮಾಡ್ಲಿಕ್ಕಾಗೋದಿಲ್ಲ, ತಂದೆ ಕೂಡ ಏನಿಲ್ಲ, ಯಾರೇನು ಮಾಡ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ನೋಡಿ ಎಷ್ಟೋ ಜನರಿಗೆ ಗರ್ಭಪಾತ ಆಗುತ್ತೆ, ಸುತ್ತೋಗ್ಬಿಡ್ತಾರೆ, ಉಳಿಸ್ಕೊಳಕ್ಕಾಗೋದಿಲ್ಲ, ಅವರ ಕರ್ಮ ಅಂತಲ್ಲೇ ಇರುತ್ತೆ. ಎಷ್ಟೋ ಜನ ಹುಟ್ಟಿದ ನಂತರದಲ್ಲಿ ಇನ್ನೂ ನಡೆದಾಡ್ತಾ ಇರೋದಿಲ್ಲ, ಅದಕ್ಕೆ ಮುಂಚೆ ಸುತ್ತೋಗ್ಬಿಡ್ತಾರೆ, ಅದೇನು ಮಾಡ್ಲಿಕ್ಕಾಗೋದಿಲ್ಲ. ಇದರ ಅರ್ಥ ಯಾಕೆ ಅಂತ ಅಂದ್ರೆ, ಇಡೀ ಜಗತ್ತಲ್ಲಿ ಯಾರಾದ್ರೂ ಒಂಟಿ ಆದ್ರೆ ಎಲ್ಲ ಕೈ ಬಿಟ್ಬಿಟ್ರು ಅಂತ ತಿಳ್ಕೊಬಿಟ್ಟು, ಅದೆಲ್ಲ ಕೈ ಬಿಟ್ಟಿರೋದಲ್ಲ, ಬದಲು ನೀವು ಬರ್ಬೇಕಾದ್ರೆ ಬರ್ ಬರ್ಬೇಕಾದ್ರೆ ಒಂಟಿ ಬಂದಿರ್ತೀರಲ್ವಾ? ಈ ಭೂಮಿ ಮೇಲೆ ಇದ್ರೂ ಕೂಡ ಎಂಟುನೂರು ಕೋಟಿ ಜನಸಂಖ್ಯೆ ಇದ್ರೂ ಕೂಡ ಯಾರ ಜೊತೆಗೂ ನೀವು ಇರೋದಿಲ್ಲ. ಯಾಕೆಂದ್ರೆ ನಿಮ್ಮ ಮೈ, ನಿಮ್ಮ ಶರೀರ ಅವ್ರ ಜೊತೆಗೆ ಅಟ್ಯಾಚ್ಮೆಂಟ್ ಇರೋದಿಲ್ಲ. ನಿಮ್ಮ ಬುದ್ಧಿ, ನಿಮ್ಮ ವಿಚಾರಧಾರೆ, ನಿಮ್ಮ ಆಚರಣೆಗಳು ಯಾವುದೇ ಇನ್ನೊಬ್ಬರ ಜೊತೆಗೆ ಕನೆಕ್ಷನ್ ಆಗಿರೋದಿಲ್ಲ, ಎಲ್ಲವೂ ಕೂಡ ಸಪರೇಟ್. ಆದರೆ ಯಾವುದೇ ಒಂದು ಜಾಗದಲ್ಲಿ ಹುಟ್ಟುವಿಕೆ, ಸಂಬಂಧಗಳಲ್ಲಿ ಇರುವಿಕೆ, ಕಾರ್ಯಗಳನ್ನು ಮಾಡುವಿಕೆ ಎಲ್ಲವೂ ಕೂಡ ನಿಮ್ಮ ನಿರ್ಮಾಣವಾಗುವಾಗ, ತಾಯಿಯ ಗರ್ಭದಲ್ಲಿ ನಿಮ್ಮ ನಿರ್ಮಾಣವಾಗುವಾಗ ಕರ್ಮಾನುಸಾರವಾಗಿ ರಚನೆಯಾಗಿರುವ ಕಾರಣ ನಿಮ್ಮ ಜೊತೆಗೆ ಸ್ನೇಹ, ಸಂಬಂಧ, ಅದು ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಪತಿ ಪತ್ನಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇತರರಾಗಿರ್ಬೋದು, ಸ್ನೇಹದವರು, ಪರಿಚಿತರು, ಇನ್ಯಾರ್ಯಾರು, ಎಲ್ಲವೂ ಕೂಡ ಕರ್ಮದನ್ವಯ, ಪೂರ್ವದ ಕರ್ಮದನ್ವಯ ನಿಮ್ಮ ಜೊತೆಗಿರ್ತಾರೆ. ಎಲ್ಲಿವರೆಗೆ ಯಾರ ಜೊತೆಗೆ ಎಷ್ಟು ಕರ್ಮ ಇರುತ್ತೆ ಅಷ್ಟೇ ಇರ್ಲಿಕ್ಕಾಗೋದು. ಅದಕ್ಕೆ ನೀವು ಯಾವ ಘಟನೆನಾದ್ರೂ ತಗೊಳ್ಬೇಕಾದ್ರೆ ನಿಮ್ಮ ಮನೆಯವ್ರನ್ನೇ ನಿಮ್ಮ ಮನೆಯವರೇ ನಿಮಗೆ ತೊಂದರೆ ಮಾಡಿರ್ಬೋದು, ಬೇರೆಯವ್ರು ತೊಂದರೆ ಮಾಡಿರ್ಬೋದು, ಅವ್ರು ತೊಂದರೆ ಮಾಡಿದ್ರು, ಇವ್ರು ತೊಂದರೆ ಮಾಡಿದ್ರು, ಯಾರ್ದಾರು ಒಂದು ಮನುಷ್ಯ ತೊಂದರೆ ಮಾಡಿರ್ಬೋದು, ಅಥವಾ ಆತ್ಮಗಳು ತೊಂದರೆ ಮಾಡಿರ್ಬೋದು. ಪೂರ್ವ ಜನ್ಮದಲ್ಲಿ ನಿಶ್ಚಿತ ಅಂತ ಇದ್ರೆ ಆ ಘಟನೆ ನಡಿಬೇಕಂದ್ರೆ ಯಾರು ಕಾರಣ ಬೇಕು, ನಡ್ಸೋದಕ್ಕೆ ಯಾರು ಬೇಕಲ್ವಾ? ಹಾಗಾಗಿ ನಡೆದಿರುತ್ತೆ. ಇದರರ್ಥ ಏನು? ಯಾವ ಮನುಷ್ಯರೇ ಆಗಲಿ ಕರ್ಮದ ಕಾರಣ ಜೊತೆಗಿರ್ತಾರೆ. ಅದು ಯಾವುದೇ ಸಂಬಂಧ ಆಗಿರ್ಬೋದು, ಯಾವುದೇ ಸ್ಥಾನ ಆಗಿರ್ಬೋದು, ಯಾವುದೇ ರೀತಿಯಾದಂಥ ವೃತ್ತಿಗಳಾಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಯಾವುದೇ ಅದೃಷ್ಟ ಆಗಿರ್ಬೋದು, ನೀವೇನು ಪೂರ್ವದಲ್ಲಿ ಮಾಡಿರ್ತೀರ ಅಷ್ಟೇ ಲಭ್ಯ ಆಗೋದು, ಅಷ್ಟೇ ವಯಸ್ಸು, ಅಷ್ಟೇ ಆಯಸ್ಸು, ಅಷ್ಟೇ ಅನುಕೂಲ. ಅದಕ್ಕೆ ಮೀರಿ ಏನೂ ಲಭ್ಯ ಆಗೋದಿಲ್ಲ. ಈ ಸಂದರ್ಭದಲ್ಲಿ ಯಾವುದು ಮುಕ್ತಾಯ ಆಗಿರುತ್ತೆ ಕರ್ಮಗಳು, ಆ ಕರ್ಮಗಳು ಮುಕ್ತಾಯ ಆದಾಗ ಜೀವ ಆಧ್ಯಾತ್ಮಿಕ ಪಥದತ್ತ ಮತ್ತು ಆಧ್ಯಾತ್ಮಿಕವಾಗಿ ತನ್ನತ್ತ ನೋಡ್ತಕ್ಕಂಥ ಯೋಗವನ್ನ ತಂದಿದ್ರೆ ಆ ಸಂದರ್ಭದಲ್ಲಿ ಎಲ್ಲರಿದ್ದೂ ಕೂಡ ಇಲ್ಲದಂತಾಗತ್ತೆ. ಏಕೆಂದ್ರೆ ಎಲ್ಲ ಇದ್ರೆ ಹಾಗೆ ಟೈಮ್ ಕಳೆಯುತ್ತೆ, ಊಟ, ತಿಂಡಿ, ಫಂಕ್ಷನ್ನು, ಅದು ಇದು, ಆ ಕಾರ್ಯ ಈ ಕಾರ್ಯ, ಆ ವ್ಯವಹಾರ ಈ ವ್ಯವಹಾರ, ದುಡಿಯೋದಕ್ಕೆ ಜೀವನ ಎಷ್ಟು ಜನ್ಮ ಆದ್ರೂ ಸಾಕಾಗೋದಿಲ್ಲ. ಮನುಷ್ಯನ್ ನೂರ್ ನೂರು ವ್ಯವಹಾರ ಮಾಡ್ಬೋದು, ನೂರ್ ನೂರು ವ್ಯವಹಾರದಲ್ಲೂ ಸಿಲುಕೊಂಡಿರ್ಬೋದು, ಅದು ಮುಕ್ತಾಯ ಆಗೋದೇ ಇಲ್ಲ. ಆದ್ರೆ ಯಾವ ಜೀವಕ್ಕೆ ಈ ಒಂದು ಕರ್ಮಗಳ ಲೆಕ್ಕಾಚಾರ ಮುಗಿದು ಆಧ್ಯಾತ್ಮಿಕ ವಿಭಾಗದತ್ತ ಸಾಗಬೇಕು ಎಂಬತಕ್ಕಂಥದ್ದನ್ನ ತಂದಿರುತ್ತೆ ಜೀವ, ಆ ಸಂದರ್ಭದಲ್ಲಿ ಈ ಸೃಷ್ಟಿಮಂಡಲ ಕರ್ಮಾನುಸಾರಕವಾಗಿ ಆ ಜೀವವನ್ನ ಎಲ್ಲರ ಕರ್ಮಗಳಿಂದ ದೂರ ಇಡುತ್ತೆ, ಬೇರೆ ಸೇನ್ ಸಪರೇಟ್ ಇಡೋದಿಲ್ಲ. ಎಲ್ಲ ಮನುಷ್ಯ ಮಧ್ಯೆನೇ ಬದುಕೋದು. ಯಾರು ಆಕಾಶದಲ್ಲಿ ಬದುಕ್ತಾವ್ರ? ಯಾರು ಹೋಗಿ ನೋಡಿ ಐವತ್ತಡಿ ನೂರಡಿ ಮೇಲೇನಾರು ಮನೆ ಮಾಡ್ಕೊಂಡವ್ರ ಅಂತ ಭೂಮಿಯಿಂದ ಮೇಲ್ಗಡೆಗೆ. ಆ ಬಿಲ್ಡಿಂಗ್ ನೆಲದಿಂದ ಹೋಗಿದ್ದೆಪ್ಪ, ಆ ಬಿಲ್ಡಿಂಗ್ ಬಿಡಿ, ವಿತೌಟ್ ಭೂಮಿ ಟಚ್ ಇಲ್ಲದೆ, ಸಂಪರ್ಕ ಇಲ್ಲದೆ ಯಾರು ಮೇಲ್ ಮನೆ ಮಾಡ್ಕೊಂಡಿದ್ದಾರಾ? ಇಲ್ಲ. ಯಾರು ಒಂಟಿ ಇದ್ದಾರೆ, ಜೊತೆ ಇದ್ದಾರೆ, ಎಲ್ಲ ಇದ್ದಾರೆ, ಎಲ್ಲರೂ ಭೂಮಿನಲ್ಲೇ ಅವ್ರ ಕರ್ಮಾನುಸಾರವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಇಂತಹ ಒಂದು ಯೋಜಿತ ಕಾಲಘಟ್ಟ ಲಭ್ಯ ಆಗೋದಿಲ್ಲ.
ಇದರಲ್ಲಿ ವಿಶೇಷವಾಗಿ ಯಾರು ಅಂತ ಯೋಗವನ್ನು ತಂದಿರ್ತಾರೆ ಅವರಿಗೆ ಈ ಲಭ್ಯ ಆಗುತ್ತೆ. ಕಾರಣ ಇಷ್ಟೇ, ಇಡೀ ಜೀವನಾದ್ಯಂತ ನೀವು ನೂರು ವರ್ಷಗಳ ಕಾಲ ಕ್ರಮಿಸ್ತಾ ಇದ್ರು, ಚಲಿಸ್ತಾ ಇದ್ರು, ಮನುಷ್ಯ ಅದನ್ನ ದುಡಿಬೇಕು, ಇದನ್ನ ದುಡಿಬೇಕು, ಆ ಆದಾಯ ಮಾಡ್ಬೇಕು, ಈ ಆದಾಯ ಮಾಡ್ಬೇಕು ಅನ್ನೋದ್ರೊಳಗೆ ಆಯಸ್ಸು ಸಾಕಾಗೋದಿಲ್ಲ. ಆದ್ರೆ ತನ್ನನ್ನು ನೋಡ್ಕೊಳ್ಳಿಕ್ಕೆ ಸಮಯ ಲಭ್ಯ ಆಗಿರೋದಿಲ್ಲ. ಆದ್ರೆ ಯಾವಾಗ ಈ ಜೀವ ಈ ರೀತಿಯಾದಂಥ ಸ್ಥಿತಿಯನ್ನ ಪ್ರಾಪ್ತಿ ಮಾಡ್ಕೊಳ್ಳುತ್ತೆ, ಎಲ್ಲ ಇದ್ದು ಕೂಡ ಎಲ್ಲ ಇಲ್ಲದಂತೆ, ಅಥವಾ ಒಂಟಿ ಆಗ್ತಕ್ಕಂಥದ್ದು ಅಥವಾ ಏಕೀಕೃತ ಸ್ಥಿತಿಗೆ ಬರ್ತಕ್ಕಂಥದ್ದಾದಂಥ ಸಂದರ್ಭದಲ್ಲಿ ಈ ಪರಿಸರ ಮತ್ತು ಪ್ರಕೃತಿ ಮತ್ತು ದೈವಿಕ ಶಕ್ತಿಗಳು ಒಂದು ರೀತಿಯಾಗಿ ವಿಶೇಷವಾದಂತಹ ವ್ಯವಸ್ಥೆಯನ್ನು ನಿಮಗೆ ಕೊಟ್ಬಿಡ್ತಾರೆ. ಯಾಕೆ ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ನಿಮ್ಮ ಜೀವವನ್ನ ನೋಡ್ಬೇಕು, ನಿಮ್ಮ ಆತ್ಮವನ್ನ ನೀವು ನೋಡ್ಬೇಕು ಮತ್ತು ನಿಮ್ಮ ಆಧ್ಯಾತ್ಮಿಕ ವಿಭಾಗವನ್ನ ನೀವು ನೋಡ್ಬೇಕು. ಯಾಕೆಂದ್ರೆ ಯಾವುದೇ ಜೀವಗಳು ಕೂಡ ಬ್ರಹ್ಮ, ಜೀವ ಬ್ರಹ್ಮ, ಅಹಂ ಬ್ರಹ್ಮ ಅಸ್ಮಿ. ಹಾಗಾಗಿ ಸದಾಕಾಲ ಶಾಶ್ವತವಾಗಿರ್ತಕ್ಕಂಥದ್ದು ಜೀವ ಮತ್ತು ಆತ್ಮ. ಜೀವ ಪರಿವರ್ತನೆ ಆಗುತ್ತೆ, ಅಗ್ನಿತತ್ವಕ್ಕೆ ಬದಲಾಗುತ್ತೆ ಶುದ್ಧ ಆದ್ರೆ. ಶುದ್ಧ ಆಗ್ಲಿಲ್ಲ ಅಂದ್ರೆ ಭೂತಪೇತ ಆಗ್ತಾರೆ. ಆಗ್ಲೇ ವಾಯುತತ್ವದಲ್ಲಿರೋದು. ಯಾರು ಕರ್ಮಗಳನ್ನ ಶುದ್ಧ ಮಾಡ್ಕೋತಾರೆ, ಯಾರು ಕರ್ಮಗಳನ್ನ ಚಂದ ಮಾಡ್ಕೋತಾರೆ. ವಾಯುತತ್ವದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಜೀವ ಏನಿದೆ ಇದನ್ನ ಶುದ್ಧ ಮಾಡ್ಕೊಂಡಾಗ ಏನಾಗುತ್ತೆ, ಅದು ಅಗ್ನಿತತ್ವದಲ್ಲಿ ಪರಿವರ್ತಿತವಾಗುತ್ತೆ ಜ್ಯೋತಿ ರೂಪದಲ್ಲಿ. ನೀವೆಷ್ಟೋ ಫಿಲಮಲ್ಲಿ ನೋಡಿರ್ತೀರಲ್ವಾ, ಯಾರ್ದಾರ ಪ್ರಾಣ ಹೋಯ್ತು ಅಂತಂದ್ರೆ ಜ್ಯೋತಿ ರೂಪದಲ್ಲಿ ತೋರಿಸ್ತಾ ಇರ್ತಾರೆ, ಬೆಳಕಂಗೆ ಹಿಂಗೆ ಹಿಂಗ್ ಮೇಲಕ್ಕೆ ಹೋಗ್ತಾ ಇರುತ್ತೆ. ಯಾರ್ದು ಹೋಗುತ್ತಾ ಆ ರೀತಿಯಾಗಿ ಜೀವ? ಯಾವ ಜೀವ ಬದುಕಿದ್ದಾಗಲೇ ಶುದ್ಧ ಕರ್ಮಗಳನ್ನ ಮಾಡಿತ್ತು, ಭಕ್ತಿ ಆಚರಣೆ ಮಾಡುವ ಮೂಲಕ, ಮಂತ್ರ ಜಪವನ್ನು ಮಾಡುವ ಮೂಲಕ, ಯೋಗವನ್ನ ಮಾಡುವ ಮೂಲಕ, ಮುದ್ರಾಭ್ಯಾಸವನ್ನ ಮಾಡುವ ಮೂಲಕ, ಧ್ಯಾನವನ್ನ ಮಾಡುವ ಮೂಲಕ, ಈ ರೇಚಕ ಪೂರಕ ವಾಯು ಶುದ್ಧೀಕರಣ, ಈ ಶುದ್ಧೀಕರಣವನ್ನು ಮಾಡುವ ಮೂಲಕ ಯಾವಾಗ ಜೀವವನ್ನು ಶುದ್ಧೀಕರಣ ಮಾಡ್ಕೊಂಡಿತ್ತು, ಜೀವ ವಾಯುತತ್ವದಿಂದ ನಿರ್ಮಾಣವಾಗಿದೆ. ಆ ಶುದ್ಧವಾಗಿರ್ತಕ್ಕಂಥ ಜೀವ ದೇಹ ಬಿಟ್ಟಂತ ಸಂದರ್ಭದಲ್ಲಿ ಅದು ಜ್ಯೋತಿ ರೂಪದಲ್ಲಿ ಪರಿವರ್ತಿತವಾಗುತ್ತೆ. ಅವರು ಇಲ್ಲಿ ಯಾವುದೇ ಭೂತ ಪೇತ ಆತ್ಮ ಏನೂ ಆಗೋದಿಲ್ಲ. ಅವರು ಅವರೆಲ್ಲ ಜ್ಯೋತಿ ಸ್ವರೂಪದಲ್ಲಿ ಮೇಲಿನ ಸಕಾರಾತ್ಮಕ ಲೋಕಗಳಿಗೆ ಹೋಗ್ತಾರೆ, ದೇವಯಾನ ಮಾರ್ಗದಲ್ಲಿ ಹೋಗ್ತಾರೆ. ಯಾರು ಭೂತಪೇತಗಳಾಗ್ತಾರೆ ಅವ್ರು ಏನಾದ್ರೂ ಸ್ವಲ್ಪ ಪುಣ್ಯ ಮಾಡಿದ್ರೆ ಪಿತೃಮಾರ್ಗದಲ್ಲಿ ಹೋಗ್ತಾರೆ. ಪಿತೃಮಾರ್ಗದಲ್ಲಿ ಹೋಗಿ ಅಲ್ಲಿ ಎಷ್ಟು ದಿವಸ ಸುಖವಾಗಿರ್ಬೇಕು, ಅಷ್ಟು ಪುಣ್ಯ ಇರುತ್ತಲ್ಲ ಅಷ್ಟು ಇಟ್ಕೊಂಡು ಮತ್ತೆ ವಾಪಸ್ ಬಂದ್ಬಿಡ್ತಾರೆ ಜನ್ಮ ಪಡೀಲಿಕ್ಕೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರ ಜೀವ ವಾಯುವಿನಿಂದ ಶುದ್ಧವಾಗಿರುತ್ತೆ ಅವರೇ ಮಾತ್ರ ಅಗ್ನಿತತ್ವದಲ್ಲಿ ಬದಲಾಗ್ತಾರೆ. ಅಗ್ನಿತತ್ವದಿಂದ ಆಕಾಶ ತತ್ವ, ನಂತರದಲ್ಲಿ ಪರಿವಾಣ ಅಥವಾ ನಿರ್ವಾಣ ಅಂತ ನಾವು ಕರೀತೇವೆ. ಅಂದ್ರೆ ಅದರಲ್ಲಿ ವಿಶೇಷವಾಗಿ ಏನು ಲೀನವಾಗ್ತಕ್ಕಂಥದ್ದು ಅಥವಾ ನಿರಾಕಾರ ಸ್ವರೂಪವನ್ನು ಪಡಿತಕ್ಕಂಥದ್ದು ಅಂತ ನಾವು ಕರಿತೇವೆ.
ಹೀಗಿದ್ದಾಗ ಯಾವಾಗ ಮನುಷ್ಯನಿಗೆ ಅಂತಹ ಒಂದು ಸ್ಥಿತಿ ಪ್ರಾಪ್ತಿಯಾಗತ್ತೆ, ಎಲ್ಲ ಕೈ ಬಿಟ್ಬಿಟ್ಟಾರೆ ಅಂತ ಅನಿಸ್ಬಿಡುತ್ತೆ ನಿಮಗೆ. ಅದು ಎಲ್ಲ ಕೈ ಬಿಟ್ಟಿರೋದಲ್ಲ, ನಿಮ್ಮ ಆಯ್ಕೆ ಮಾಡ್ಕೊಂಡು ಬಂದಿರೋದು ನೀವು. ಯಾವಾಗ ನೀವು ಆಯ್ಕೆ ಮಾಡ್ಕೊಂಡು ಬಂದಿರ್ತೀರಾ, ಭೂಮಿ ಮೇಲಿನ ಕರ್ಮಗಳು, ಕರ್ಮಫಲ ಲೆಕ್ಕಾಚಾರ ಎಷ್ಟೆಷ್ಟು ವರ್ಷ ಆಗ್ಬೇಕು ಅಂತ ತಂದಿರ್ತೀರ, ಅದು ಮುಗಿದ್ರೆ ಅಂಥ ಸಂದರ್ಭದಲ್ಲಿ ನಿಮ್ಮ ಜೀವ, ನಿಮ್ಮ ಆತ್ಮ, ನಿಮ್ಮ ಆಧ್ಯಾತ್ಮಿಕ ಪಯಣಕ್ಕೆ ನಿಮ್ಮ ಆಯ್ಕೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ಜೀವದ ವಿಕಾಸತೆ, ಜೀವದಲ್ಲಿ ಸಕಾರಾತ್ಮಕ ಕಾರ್ಯ, ಜೀವಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಕಾರ್ಯ, ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ, ಈ ಪತಾಂಜಲಿಯವರ ಅಷ್ಟಾಂಗ ಯೋಗದಲ್ಲಿನ ಮೊದಲಿನ ಒಂದು ಐದು ಅಭ್ಯಾಸಗಳನ್ನು ಕೂಡ ನೀವು ನಿರಂತರವಾಗಿ ಮಾಡಿದ್ರು ಕೂಡ ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದಲು ಸಾಧ್ಯವಾಗುತ್ತೆ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ವಿಶೇಷವಾಗಿ ನಿಮ್ಮನ್ನ ಬಲಪಡಿಸ್ಕೋಬೇಕು, ನಿಮ್ಮ ಅಸ್ತಿತ್ವವನ್ನು ಶಾಶ್ವತವಾಗಿ ಉಳಿಸ್ಕೊಳ್ತಕ್ಕಂಥದ್ದಿರಬೇಕು. ಸಾವಿನಲ್ಲೂ ಸಮಸ್ಯೆಗಳು ಬರದ ರೀತಿಯಾಗಿ ದೇಹವನ್ನ ತೆಂಗಿನಕಾಯಲ್ಲಿ ಕೊಬ್ಬರಿ ಹೇಗೆ ಬೇರ್ಪಡುತ್ತೆ, ಎಳ್ನೀರಾದಾಗ ನೋಡಿ ಹೇಗಿರುತ್ತೆ, ಬರೀ ನೀರಿನ ಕಾಯಿಯೂ ಇರೋದಿಲ್ಲ. ನಂತರದಲ್ಲಿ ಸ್ವಲ್ಪ ಅದರಲ್ಲಿ ಎಳಗಂಜಿ ಹೆಂಗ್ ಬರುತ್ತೆ, ನಂತರದಲ್ಲಿ ಸ್ವಲ್ಪ ಕಾಯಾಗುತ್ತೆ, ನಂತರದಲ್ಲಿ ಸ್ವಲ್ಪ ಚಿಪ್ಪು ಗಟ್ಟಿಯಾಗುತ್ತೆ, ನಂತರದಲ್ಲಿ ದಿನ ಕಳೆದಂತೆ ಕಳೆದಂತೆ ಏನಾಗುತ್ತೆ, ಅದರಲ್ಲಿ ತೆಂಗಿನ ಮೊಟ್ಟೆನೇ ಬೇರೆ, ಅದರಲ್ಲಿ ಇರ್ತಕ್ಕಂಥ ಕೊಬ್ಬರಿನೇ ಬೇರೆ ಬೇರ್ಪಡುತ್ತೆ. ಅದೇ ರೀತಿಯಾಗಿ ಯಾವ ಜೀವ ಒಂಟಿಯಾಗುತ್ತೆ ಅಂತ ಸಂದರ್ಭದಲ್ಲಿ ಆಧ್ಯಾತ್ಮಿಕದಲ್ಲಿ ತನ್ನನ್ನ ತಾನು, ಯಾರು ಸಾಯ್ತಕ್ಕಂಥ ಸಂದರ್ಭ ನೋಡಿ ಕುಕರ್ಮ ಮಾಡಿದ್ರೆ ಬೇದಿ ಮಾಡ್ಕೊಂಡಿರ್ತಾರೆ, ಟಾಯ್ಲೆಟ್ ಮಾಡ್ಕೊಂಡಿರ್ತಾರೆ ಎದುರುಕೊಂಡು, ಯಾಕೆಂದ್ರೆ ಜೀವಕ್ಕೆ ಅಷ್ಟು ಹಿಂಸೆ ಆಗ್ತಾ ಇರುತ್ತೆ, ಕಷ್ಟ ಆಗುತ್ತೆ. ಅದರಿಂದಾಗಿ ಯಾರು ಬದುಕಿದ್ದಾಗ್ಲೇನೆ ತನ್ನನ್ನ ತಾನು ಈ ಒಂದು ತೆಂಗಿನಕಾಯಿನೊಳಗಡೆ ಕೊಬ್ಬರಿಯಂತೆ ತನ್ನನ್ನು ತಾನು ಬೇರ್ಪಡಿಸ್ಕೋತಾರೆ, ಅವರಿಗೆ ಶರೀರದಲ್ಲಿ ಯಾವುದೇ ಬಾಧೆ ಆಗೋದಿಲ್ಲ, ಸಾಯ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ನೋವುಗಳಾಗೋದಿಲ್ಲ, ಅವರು ಆರಾಮದಾಯಕವಾಗಿ ತನ್ನನ್ನು ಪರಿವರ್ತನೆ ಮಾಡ್ಕೋತಾರೆ ಸಕಾರಾತ್ಮಕವಾಗಿ. ಈ ರೀತಿಯಾಗಿ ಅಂತಹ ಸಂದರ್ಭದ ಇದ್ದಂಥ ಸಂದರ್ಭದಲ್ಲಿ ದೈವಿಕ ಆಚರಣೆಗಳನ್ನ, ಭಕ್ತಿ ಆಚರಣೆಗಳನ್ನ, ಧಾರ್ಮಿಕ ಆಚರಣೆಗಳನ್ನ ಮಾಡ್ತಕ್ಕಂಥದ್ದಕ್ಕೆ ನಿಮ್ಗೆ ಅದೃಷ್ಟ ಪ್ರಾಪ್ತಿಯಾಗಿದೆ ಅಂತ ತಿಳ್ಕೋಬೇಕು. ಈ ಪ್ರಾಪ್ತಿ ಯಾವತ್ತೂ ಕೂಡ ಸದಾ ನಿಮ್ಮನ್ನು ಸುಖವಾಗಿಡುತ್ತೆ, ನಿರ್ಭೀತಿಯಿಂದ ಇಡುತ್ತೆ, ಭಯಮುಕ್ತವಾಗಿ ಮಾಡುತ್ತೆ. ಮನುಷ್ಯನಿಂದಾಗಲಿ ಆತ್ಮದಿಂದಾಗಲಿ ಯಾವುದೇ ರೀತಿಯಾದಂಥ ಕರ್ಮಫಲಗಳು ಜೋಡಣೆ ಆಗೋದಿಲ್ಲ. ಆಗ ಮನುಷ್ಯ ಶುದ್ಧ, ಆತ್ಮಶುದ್ಧ ಮತ್ತು ಅದರ ದಾರಿ ಸಕಾರಾತ್ಮಕ ಲೋಕಗಳಿಗೆ ಸುಗಮವಾಗುತ್ತೆ. ಹೀಗೆ ನೀವು ಒಂಟಿಯಾದಂಥ ಸಂದರ್ಭದಲ್ಲಿ ಅಥವಾ ಜಗತ್ತಿನ ಯಾವುದೇ ರೀತಿಯಾದಂಥ ಸಂಬಂಧಗಳಿಂದ ನೀವು ದೂರ ಆದಂಥ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ನಿಮಗೆ ಆಧ್ಯಾತ್ಮಿಕ ಪ್ರಗತಿಯನ್ನು ಹೊಂದಲು ಪ್ರಾಕೃತಿಕವಾದಂಥ ವೇದಿಕೆ ಲಭ್ಯ ಆಗಿದೆ ಮತ್ತು ನಿಮ್ಮ ಜೀವದ ಆಯ್ಕೆ ಕೂಡ ಅದಾಗಿರುತ್ತೆ ಎಂಬುದನ್ನು ಗಮನಿಸಬೇಕು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.